ಒಬ್ಬ ಮನುಷ್ಯನಿಗೆ 20 ನಿಮಿಷಕ್ಕೂ ತನ್ನ ಆರೋಗ್ಯದ ಬಗ್ಗೆ, ತನ್ನ ಒಂದು ದೇಹದ ಬಗ್ಗೆ ಕಾಳಜಿ ವಹಿಸಿಕೊಳ್ಳಿಕ್ಕೆ ಆಗುದಿಲ್ಲ ಅಂತ ಹೇಳಿದರೆ ಮತ್ತೆ ದಿನದ 24 ಗಂಟೆಯಲ್ಲಿ ಆತನಿಗೆ ನಿರೋಗಿಯಾಗಿರ್ಲಿಕ್ಕೆ ಸಾಧ್ಯ ಉಂಟಾ? ಈಗ ಸಣ್ಣ ಸಣ್ಣ ಪ್ರಾಯದಲ್ಲಿ ಬೇರೆ ಬೇರೆ ಥರದ ಹೃದಯಾಘಾತಗಳನ್ನು ನೀವು ನೋಡ್ಬೋದು, ಅಥವಾ ಮಧುಮೇಹವನ್ನು ನೀವು ನೋಡ್ಬೋದು, ಅಥವಾ ಕೆಲವೊಮ್ಮೆ ಸಾವು ಕೂಡ ಸಂಭವಿಸುವಂಥದ್ದು ಇದೆ. ನಾವು ರೋಗಿಗಳನ್ನು, ಅವರನ್ನು ರೋಗಿಗಳು ಅಂತ ಹೇಳುವುದಿಲ್ಲ, ಅವರನ್ನು ನಾವು ಸಾಧಕರು ಅಂತೇಳಿ ಹೇಳುತ್ತೇವೆ. ಹಾಗೆ
Holapu Media ದ ಎಲ್ಲಾ ವೀಕ್ಷಕರಿಗೂ ಕೂಡ ಪ್ರೀತಿಯ ನಮಸ್ಕಾರಗಳನ್ನು ಸಲ್ಲಿಸ್ತಾ, ನಾವಿವತ್ತು ಯೋಗ ಎಂದ್ರೆ ನಮ್ಗೆಲ್ಲ ತಿಳಿದೇ ಇದೆ. ಯೋಗ ಎನ್ನುವಂಥದ್ದು ಮನಸ್ಸು ಮತ್ತು ದೇಹವನ್ನು ಸಮತೋಲನಗೊಳಿಸಲಿರುವಂತಹ ಒಂದು ಸಾಧನ ಅಂತನೂ ಕೂಡ ನಾವು ಕರೀಬಹುದು. ಇಂತಹ ಯೋಗವನ್ನು ಜಗತ್ತಿನಾದ್ಯಂತ ಪಸರಿಸಿದ ಒಂದು ದೇಶ ಅಂತ ಇದ್ರೆ ಅದು ನಮ್ಮ ಭವ್ಯವಾದ ಭಾರತ. ಇವತ್ತು ನಾವು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ನಾವು ಆಚರಿಸ್ತಾ ಇದ್ದೇವೆ. ಯೋಗ ಎನ್ನುವಂಥದ್ದು ಇವತ್ತಿನ ಎಲ್ಲಾ ದೇಶಗಳಲ್ಲಿ ಕೂಡ ಸುಮಾರುವಾಗಿ ಎಲ್ಲಾ ಭಾಗಗಳಲ್ಲಿ ಕೂಡ ಯೋಗ ಎನ್ನುವಂಥದ್ದು ಒಂದು ಮನ ಮುಟ್ಟುವಂತಹ ಪ್ರಯತ್ನಗಳಾಗಿವೆ ಮತ್ತು ಎಲ್ಲಾ ಕಡೆಗಳಲ್ಲಿ ಕೂಡ ಯೋಗವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಹೀಗಿರುವಾಗ ಎಲ್ಲಾ ವೀಕ್ಷಕರಿಗೂ ಕೂಡ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ನಮ್ಗೆ ಯೋಗದ ಕುರಿತು ಮಾಹಿತಿಯನ್ನು ನೀಡಲು ನಮ್ಮ ಜೊತೆ ಧರ್ಮಸ್ಥಳ ಮಂಜುನಾಥೇಶ್ವರ ಪ್ರಕೃತಿ ಚಿಕಿತ್ಸಾ ಮತ್ತು ಯೋಗ ವಿಜ್ಞಾನ ಕಾಲೇಜು ಉಜಿರೆ ಇಲ್ಲಿಯ ಡೀನ್ ಮತ್ತು ಉಪಪ್ರಾಂಶುಪಾಲರಾದಂತಹ ಡಾಕ್ಟರ್ ಸುಜಾತಾ ಕೆಜೆ ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ನಿಮ್ಗೆ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನಮಸ್ತೆ. ನಮಸ್ತೆ.
ಇತ್ತೀಚಿನ ಒಂದು ಕಾಲಘಟ್ಟ ಅಂದ್ರೆ ಮನುಷ್ಯರು ಯಾವ ರೀತಿ ಬದುಕ್ತಾ ಇದ್ದಾರೆ ಅಂದ್ರೆ ಒತ್ತಡ ಒತ್ತಡ ಒತ್ತಡದಲ್ಲಿ ಬದುಕ್ತಾ ಇರುವಂತಹ ಕಾಲಘಟ್ಟ. ಈ ಒತ್ತಡವನ್ನು ನಿಭಾಯಿಸ್ಲಿಕ್ಕೆ ಒಂದು ಮದ್ದು ಅಂತ ಇದ್ರೆ ಅದು ಯೋಗದಲ್ಲಿ ಮಾತ್ರ ಎನ್ನುವಂಥದ್ದು ಹಿಂದಿನಿಂದಲೂ ಕೂಡ ಕೇಳ್ತಾ ಇರುವಂತಹ ಮಾತು. ಹೀಗಿರುವಾಗ ಈ ಒತ್ತಡವನ್ನು ಯಾವ ರೀತಿ ಯೋಗದಲ್ಲಿ ನಿಭಾಯಿಸಬಹುದು ಮತ್ತು ಯೋಗದಲ್ಲಿ ಯಾವ ರೀತಿ ಔಷಧಿಗಳು ಈ ಒತ್ತಡ ಎನ್ನುವಂತಹ ಸಮಸ್ಯೆಗೆ ದೊರೆಯುತ್ತದೆ ಎನ್ನುವಂಥದ್ದನ್ನು ಹಂಚಿಕೊಳ್ಬೋದಾ?
ಸಾಮಾನ್ಯವಾಗಿ ನಾವು ಏನ್ ಯೋಚನೆ ಮಾಡ್ತೇವೆ ಅಂತ ಹೇಳಿದ್ರೆ, ಒತ್ತಡ ಅಂತ ಹೇಳಿದ್ರೆ ಅದು ತುಂಬ ಕೆಟ್ಟದ್ದು ಅಂತ ಆ ಥರ ಇರುವುದಿಲ್ಲ. ಒತ್ತಡ ಇಲ್ಲದೆ ಜೀವನವೇ ಇಲ್ಲ. ಒತ್ತಡದ ಮೂಲಕವೇ ನಾವು ಜೀವನವನ್ನ ನಡೆಸಬೇಕಾಗ್ತದೆ. ಒತ್ತಡದಲ್ಲಿಯೂ ಕೂಡ you stress ಮತ್ತೆ ಡಿಸ್ಟ್ರೆಸ್ ಅಂತಿದೆ. ಒಂದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಿರುವಂತಹ ಒಂದು ಒತ್ತಡ, ಆರೋಗ್ಯಕ್ಕೆ ಕೆಟ್ಟ ಪರಿಣಾಮವನ್ನು ಬೀರುವಂತಹ ಮತ್ತೊಂದು ಒತ್ತಡ ಅಂತ. ಈ you stress ಅಂದ್ರೆ ಆರೋಗ್ಯಕ್ಕೆ ಒಳ್ಳೆಯದನ್ನು ಮಾಡುವಂತಹ ಒತ್ತಡ ನಮ್ಗೆ ಬೇಕೇ. ಯಾಕಂತ ಹೇಳಿದ್ರೆ ಬೆಳಿಗ್ಗೆ ಏಳ್ಬೇಕು, ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಅಂತಹ ಒಂದು ಒತ್ತಡ ಇಲ್ಲದಿದ್ರೆ ಯಾರು ಇವತ್ತು ಹಾಸಿಗೆಯಿಂದ ಏಳುವಂತಹ ಪರಿಸ್ಥಿತಿಯೇ ಇರುವುದಿಲ್ಲ. ಆದ್ರೆ ಅದು ಯಾವಾಗ ನಮ್ಮ ದೇಹದ ಮೇಲೆ, ಮನಸ್ಸಿನ ಮೇಲೆ ತನ್ನ ದುಷ್ಪರಿಣಾಮವನ್ನು ಬೀರ್ತದೆ ಅಂತ ಹೇಳಿ ನಮಗೆ ಗೊತ್ತಾಗುದಿಲ್ಲ. ಯಾಕೆ ಅದು ಆಗ್ತದೆ ಅಂತ ಹೇಳಿದ್ರೆ, ಮೊದಲನೇದಾಗಿ ನಮ್ಮಲ್ಲಿ ಯೋಜನಾಬದ್ಧವಾಗಿ ಕೆಲಸ ಕಾರ್ಯಗಳು ನಡೆಯುವುದಿಲ್ಲ. ಆ ಯೋಜನೆಯನ್ನ ರೂಪಿಸ್ಲಿಕ್ಕೆ ನಾವು ಎಷ್ಟು ಸಮಯವನ್ನ ಉಪಯೋಗಿಸಬೇಕು ಅಷ್ಟನ್ನು ಮಾಡುವುದಿಲ್ಲ. ಪ್ರತಿಯೊಂದೂ ಧಾವಂತದಲ್ಲಿ ಆಗಬೇಕು, ತ್ವರಿತದಲ್ಲಿ ಆಗಬೇಕು ಅಂತ ಹೇಳುವಾಗ ಒತ್ತಡ ಅಂತ ಹೇಳುವಂಥದ್ದು ಸಾಮಾನ್ಯ. ಮನೆಯಿಂದ 5 ನಿಮಿಷ ಬೇಗ ಹೊರಟು ನಿಧಾನವಾಗಿ ಡ್ರೈವ್ ಮಾಡುವಂತ ಯಾರಿಗೂ ಇರುವುದಿಲ್ಲ. ಆ ಟೈಮ್ಗೆ ಮುಟ್ಟಬೇಕು ಅಂತ ಹೇಳುವಾಗ ನಾವು 5 ನಿಮಿಷ ಅಲ್ಲ 3 ನಿಮಿಷದಲ್ಲಿ ನಾವು ಮುಟ್ತೇವೆ ಅಂತ ಹೇಳುವ ಒಂದು ಧಾವಂತ. ಅದೇ ರೀತಿ ಪ್ರತಿಯೊಂದು ಕೆಲಸದಲ್ಲಿಯೂ ಕೂಡ, ಇದೊಂದು ನಾನು ಉದಾಹರಣೆ ಕೊಟ್ಟದ್ದು ಮಾತ್ರ, ಪ್ರತಿಯೊಂದು ಕೆಲಸದಲ್ಲಿಯೂ ಕೂಡ ಧಾವಂತದ ಬದುಕಾಗಿದೆ. ಆ ಧಾವಂತವನ್ನು ನಾವೇ ಸೃಷ್ಟಿಸಿಕೊಂಡದ್ದು, ಅದು ಹೊರಗಿನಿಂದ ಬಂದದ್ದಲ್ಲ, ನಮಗೆ ನಾವೇ ಸೃಷ್ಟಿಸಿಕೊಂಡದ್ದು. ಮೊದಲು ಯೋಗದಲ್ಲಿ ಈ ಧಾವಂತವನ್ನ ಪರಿಹಾರ ಮಾಡುವಂತಹ ಜೀವನ ಕ್ರಮ ಇತ್ತು. ನಮ್ಮ ಪ್ರಾಚೀನ ಪದ್ಧತಿಯಲ್ಲಿ ಯೋಗ ಒಂದು ಹಾಸು ಹೊಕ್ಕಾಗಿತ್ತು, ಅದು ಒಂದು ಜೀವನ ಕ್ರಮ ಆಗಿತ್ತು. ಅದನ್ನು ಚಿಕಿತ್ಸೆ ಅಂತ ಯಾರು ಹೇಳ್ತಿರ್ಲಿಲ್ಲ. ಪ್ರತಿಯೊಂದರಲ್ಲೂ ಕೂಡ ಸರಿಯಾಗಿ, ಸರಿಯಾದ ವೇಳೆಯಲ್ಲಿ, ಸರಿಯಾದ ಕ್ರಮದಲ್ಲಿ ಮಾಡುವಂತಹ ಒಂದು ಅಭ್ಯಾಸ ಪರಿಪಾಠ ಇತ್ತು. ಈಗ ಅದು ಮರೆ ಆದ ಕಾರಣ ಪ್ರಕೃತಿಯಿಂದ ಮಾನವನ ಸಂಬಂಧ ದೂರ ಆದಾಗ ಕೃತಿಮತೆ ಪ್ರಕೃತಿಯನ್ನ ಮುಚ್ಚಿಬಿಟ್ಟು ಮಾನವನನ್ನ ತುಂಬ ಒಂದು ಏನು ಉಲ್ಬಣಾವಸ್ಥೆಗೆ ತಕೊಂಡು ಬಂದಾಗ ಏನು ಮಾಡ್ಲಿಕ್ಕೂ ಆಗ್ಲಿಲ್ಲ. ಅಲ್ಲಿ ಸಮತೋಲನ ಹೋದಾಗ ಒತ್ತಡವೇ ಒಂದು ಮೂಲ ಮಂತ್ರ ಆಯಿತು ಜೀವನದ್ದು ಅಷ್ಟೇ. ಯೋಗದಲ್ಲಿ ನಾವು ಒತ್ತಡವನ್ನ ಕಮ್ಮಿ ಮಾಡ್ಲಿಕ್ಕೆ ಹೇಳುವಂಥದ್ದು. ಯಾಕಂದ್ರೆ ಯೋಗದಲ್ಲಿ ನಾವು ಹೇಳ್ತೇವೆ ಪ್ರತಿಯೊಂದು ಕಾಯಿಲೆಗೂ ಕೂಡ ಮನಸ್ಸೇ ಮೂಲ ಅಂತ, ಆದಿಜಾಹ ವ್ಯಾಧ್ಯಾಯ ಅಂತ ಹೇಳಿ ಹೇಳ್ತೇವೆ. ಆ ಆದಿ ಅಂತ ಹೇಳುವಂಥದ್ದು ಮನಸ್ಸು. ಆ ಮನಸ್ಸಿನಿಂದ ಮೂಡುವಂತಹ ಕೆಲವೊಂದು ಕಾಯಿಲೆಗಳು, ಆ ಮನಸ್ಸಿನಲ್ಲಿ ಕಾಯಿಲೆಗಳು ಉತ್ಪತ್ತಿ ಆದ ಕಾರಣ ಅದು ಮತ್ತೆ ದೇಹದ ಮೇಲೆ ಪರಿಣಾಮ ಮಾಡುವಂಥದ್ದು. ಮನಸ್ಸಿನ ಮೂಲ ಇಲ್ಲದಿದ್ದ ಕಾಯಿಲೆಗಳನ್ನ ಪರಿಹಾರ ಮಾಡುವುದು ಸುಲಭ, ಅದು ಅನಾದಿಜ ಅಂತೇಳಿ ಹೇಳ್ತೇವೆ ನಾವು ಅದನ್ನ. ಅದಕ್ಕೆ ಬೇರೆ ಪರಿಹಾರ ಇರ್ತದೆ. ಈ ಆದಿಜ ಮೂಲ ಇರುವಂತಹ, ಅಂದ್ರೆ ಮನಸ್ಸೇ ಮೂಲವಾಗಿರುವಂತಹ ಕಾಯಿಲೆಗಳಿಗೆ ಯೋಗವೇ ಪರಿಣಾಮಕಾರಿ.
ಈಗ ಯೋಗದಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಒಂದು ಔಷಧಿ ಅಂತಾನೆ ನಾವು ಯೋಗವನ್ನು ಪರಿಗಣಿಸಬಹುದು. ಈಗ ನೀವು ಹೇಳಿದ ಹಾಗೆ ಯೋಗ ಅನ್ನುವಂಥದ್ದು ನಮ್ಮ ದೈನಂದಿನ ಚಟುವಟಿಕೆ ಅದರಲ್ಲಿ ರೂಢಿಸಿಕೊಳ್ಬೇಕು ಅಂತ. ಇತ್ತೀಚಿನ ದಿನವನ್ನು ಗಮನಿಸಿಕೊಂಡ್ರೆ ಹಿಂದಿನ ಕಾಲದಲ್ಲಿ, ಪ್ರಾಚೀನ ಕಾಲದಲ್ಲಿ ಒಬ್ಬ ವ್ಯಕ್ತಿಯ ಆಯುಷ್ಯ ಎಷ್ಟು ಅಂದ್ರೆ 100-120 ವರ್ಷಗಳ ಕಾಲ ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದ್ರೆ ಒಬ್ಬ ವ್ಯಕ್ತಿ 24-25 ವರ್ಷಗಳಿಗೆ ಒಂದು ಹೃದಯಾಘಾತ ಆಗಿರ್ಬೋದು, ಇನ್ನಿತರ ಕಾಯಿಲೆಗಳಿಂದ ಅವನು ಸಾವನ್ನಪ್ಪುವಂಥದ್ದನ್ನು ನಾವು ಕಂಡು ಬರ್ತದೆ. ಇದಕ್ಕೆ ಏನಾದ್ರೂ ಯೋಗದಿಂದ ಏನಾದ್ರೂ ಪರಿಹಾರ ಇದೆಯಾ ಅನ್ನುವಂಥದ್ದು.
ಸಾವಿರಾರು ಸಂಶೋಧನೆಗಳು ನಡೆದಾವೆ. ಯಾಕಂತ ಹೇಳಿದ್ರೆ ಆರೋಗ್ಯ ಅಂತ ಹೇಳುವಂಥದ್ದು ಒಬ್ಬ ಪ್ರತಿಯೊಂದು ಜೀವಿಯ ಒಂದು ಹಕ್ಕು ಅಂತ ನಾವು ಹೇಳ್ಬೋದು. ಆ ಆರೋಗ್ಯವನ್ನ ಸುಸ್ಥಿತಿಯಲ್ಲಿಟ್ಕೊಳ್ಳಿಕ್ಕೆ, ಕಾಪಾಡಿಕೊಳ್ಳಿಕ್ಕೆ ಯೋಗವೇ ಮುಖ್ಯ ಆಗುವಂಥದ್ದು. ನಾವು ಯಾವಾಗ ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದಿಲ್ವೋ ಆಗ ನಮಗೆ ಬೇರೆ ಬೇರೆ ಕಾಯಿಲೆಗಳು ಪ್ರಾರಂಭ ಆಗ್ತವೆ. ಮುಖ್ಯವಾಗಿ ನಾವು ನಿರೋಗ ಸ್ಥಿತಿಯಲ್ಲಿ ಇರಬೇಕಾದವರು ನಮ್ಮ ಜೀವನ ಕ್ರಮವನ್ನ, ನಮ್ಮ ಜೀವನ ಶೈಲಿಯನ್ನ ಹಾಳು ಮಾಡಿಕೊಂಡು ನಾವು ರೋಗಿಗಳಾಗಿ ಹೋಗ್ತೇವೆ. ಅದು ಒಂದು ದುರಂತ ಅಂತ ನಾವು ಹೇಳ್ಬೋದು. ಈಗ ಯೋಗದಿಂದ ನಿಜವಾಗಿಯೂ ಸುಮಾರು ರೋಗ ನಿವಾರಣೆ ಆಗ್ತದೆ. ಆದ್ರಿಂದಲೇ ಯೋಗಕ್ಕೆ ತುಂಬ ಒಂದು ಮಹತ್ವ ಇದೆ ಅಂತ ನನ್ನ ಭಾವನೆ. ನಾವು ಯಾವಾಗಲೂ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಮತ್ತು ರೋಗವನ್ನು ನಿವಾರಣೆ ಮಾಡಲಿಕ್ಕೆ ಮತ್ತು ಸ್ವಾವಲಂಬಿ ಜೀವನವನ್ನು ನಡೆಸಲಿಕ್ಕೆ ಯೋಗ ಮುಖ್ಯ ಆಗ್ತದೆ. ಇದು ಮೂರು ಕೂಡ ಸಿಗುವಂಥದ್ದು ನಿಮಗೆ ಬೇರೆ ಯಾವುದರಲ್ಲೂ ಇಲ್ಲ, ಯೋಗದಲ್ಲೇ ಇರುವಂಥದ್ದು. ಆದ್ದರಿಂದ ಈ ಆರೋಗ್ಯದ ಬಗ್ಗೆ ಕಾಳಜಿ ಇರುವಂತಹ ಒಬ್ಬ ವ್ಯಕ್ತಿ ತನ್ನ ಜೀವನ ಕ್ರಮವನ್ನು ಬದಲಾಯಿಸಬೇಕು. ಅದು ಯೋಗದ ಮೂಲಕ, ಆಹಾರದ ಮೂಲಕ, ಅದರ ರೀತಿಯಲ್ಲಿಯೇ ನಿದ್ರೆಯ ಒಂದು ಪರಿಪಾಠದ ಮೂಲಕ, ಮತ್ತು ಒಳ್ಳೆಯ ಒಂದು ಹೆಲ್ದಿ ಹ್ಯಾಬಿಟ್ಸ್ ಅಂತೇಳಿ ಏನು ಹೇಳ್ತೇವೆ, ಒಳ್ಳೆಯ ಹವ್ಯಾಸಗಳನ್ನು ಬೆಳೆಸುವುದರ ಮೂಲಕ, ಇದು ಎಲ್ಲವೂ ಕೂಡ ಯೋಗಕ್ಕೆ ಸಂಬಂಧಪಟ್ಟದ್ದೇ. ಯಾಕಂದರೆ ಯೋಗದಲ್ಲಿ ನಾವು ಪಂಚಕೋಶ ಥಿಯರಿ ಹೇಳ್ತೇವೆ. ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ ಮತ್ತು ಆನಂದಮಯ ಕೋಶ ಅಂತೇಳಿ ಹೇಳ್ತೇವೆ. ಅಂದರೆ ನಮ್ಮ ದೇಹ ಏನಿದೆ ಅದಕ್ಕಿಂತ ಹೊರತಾಗಿಯೂ ಕೂಡ ವ್ಯಕ್ತಿಯ ಒಂದು ಅಸ್ಮಿತೆ ಇದೆ ಅಂತೇಳಿ ಹೇಳ್ಬೋದು, ಆತನ ಒಂದು ಎಕ್ಸಿಸ್ಟೆನ್ಸ್ ಇದೆ ಅಂತೇಳಿ ನಾವು ಹೇಳ್ಬೋದು. ಇದು ಈ ಎಕ್ಸಿಸ್ಟೆನ್ಸ್ ಬೇರೆ ಬೇರೆ ಸ್ಪಿಯರ್ನ ಮೂಲಕ, ಬೇರೆ ಬೇರೆ ಗೋಳದ ಮೂಲಕ ಆತನಿಗೆ ಅದು ಅನುಭವಕ್ಕೆ ಬರಬೇಕು. ಆಗ ಮಾತ್ರ ಆತ ನಿಜವಾಗಿಯೂ ಯೋಗದಲ್ಲಿ ಸಾಧಕ ಆಗ್ಬೋದು. ಬರೇ ದೇಹವನ್ನು ನಾವು ಸುಸ್ಥಿತಿಯಲ್ಲಿ ಇಡುವಂಥದ್ದು ಯೋಗದ ಒಂದು ಪ್ರಾಮುಖ್ಯತೆ ಅಲ್ಲ. ದೇಹಕ್ಕಿಂತ ಹೊರತಾಗಿರುವಂತಹ ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶದಲ್ಲಿ ತನಕವೂ ಕೂಡ ಯೋಗವನ್ನು ಪಸರಿಸುವ ಕಾರಣ ಯೋಗಕ್ಕೆ ಇರುವಂತಹ ಮಹತ್ವ ಬೇರೆ ಯಾವ ಚಿಕಿತ್ಸಾ ಪದ್ಧತಿಗೂ ಇಲ್ಲ. ಹಾಗಾಗಿ ಈಗ ಜನರು ಆರೋಗ್ಯ ಕೆಟ್ಟಾಗ ಯೋಗದ ಬಗ್ಗೆ ನೋಡ್ತಾರೆ, ಆದರೆ ನಿರೋಗಿಯಾಗಿರುವಾಗ, ಆರೋಗ್ಯ ಒಳ್ಳೆದಿರುವಾಗ ಆ ಆರೋಗ್ಯ ಒಂದು ಸೌಭಾಗ್ಯ ಅಂತ ಅವ್ರು ತಿಳ್ಕೊಳ್ಳೋದೇ ಇಲ್ಲ. ಅದು ಕಷ್ಟ ಆಗಿದೆ. ಆದರೂ ಕೂಡ ಸಣ್ಣ ಸಣ್ಣ ರೀತಿಯಲ್ಲಿ ಅಂತ ಹೇಳಿದರೆ ನಾನು ನಿಮಗೆ ಹೇಳಬೇಕು ಅಂತಂದರೆ ಒಂದು 20 ನಿಮಿಷಕ್ಕೆ ಸರಿಯಾಗಿ ಅಥವಾ ಒಂದು 30 ನಿಮಿಷಕ್ಕೆ ಸರಿಯಾಗಿ, ಈಗ ಅವರಿಗೆ ಡಯಾಬಿಟಿಸ್ ಇದ್ದರೆ ಈ ರೀತಿ ಯೋಗ ಮಾಡಬೇಕು, ಅಥವಾ BP ಇದ್ದರೆ, ಹೈಪರ್ ಟೆನ್ಷನ್ ಇದ್ದರೆ, ರಕ್ತದೊತ್ತಡ ಇದ್ದರೆ ಈ ರೀತಿ ಯೋಗ ಮಾಡಬೇಕು ಅಂತೇಳಿ ಸುಮಾರು ನಾವು ಬೇರೆ ಬೇರೆ ರೀತಿಯಲ್ಲಿ ಯೋಗ ಮಾಡ್ಯೂಲ್ಸ್ ಅಂತ ಹೇಳ್ತೇವೆ ನಾವು ಅದನ್ನು. ಅದರಲ್ಲಿ ಆಸನ ಇದೆ, ಪ್ರಾಣಾಯಾಮ ಇದೆ, ಧ್ಯಾನ ಕ್ರಿಯೆಗಳಿದ್ದಾವೆ, ಷಟ್ಕ್ರಿಯೆಗಳಿದ್ದಾವೆ. ಈ ಎಲ್ಲವನ್ನೂ ಒಂದುಗೂಡಿಸಿ ನಾವು ಅವರಿಗೆ ಹೇಳ್ತೇವೆ. ಒಬ್ಬ ಮನುಷ್ಯನಿಗೆ 20 ನಿಮಿಷಕ್ಕೂ ತನ್ನ ದೇಹದ ಬಗ್ಗೆ ಕಾಳಜಿ ವಹಿಸಿಕೊಳ್ಳಿಕ್ಕೆ ಆಗುದಿಲ್ಲ ಅಂತ ಹೇಳಿದರೆ ಮತ್ತೆ ದಿನದ 24 ಗಂಟೆಯಲ್ಲಿ ಆತನಿಗೆ ನಿರೋಗಿಯಾಗಿರ್ಲಿಕ್ಕೆ ಸಾಧ್ಯ ಉಂಟಾ? ಹಾಗಾಗಿ ಮುಖ್ಯವಾಗಿ ಆತ ತನ್ನನ್ನು ತಾನು ಕೇಂದ್ರ ಬಿಂದುವಾಗಿಟ್ಟುಕೊಂಡು ತನ್ನ ಸಾಧನೆಯಲ್ಲಿ ತೊಡಗಬೇಕು. ಯಾವಾಗಲೂ ಯೋಗ ಚಿಕಿತ್ಸೆ ಅಂತ ಹೇಳುವಂಥದ್ದು ಮನುಷ್ಯನ ಸಾಧನೆಯಿಂದ ಬರುವಂಥದ್ದು. ಆದ್ದರಿಂದ ನಾವು ರೋಗಿಗಳನ್ನು ಅವರನ್ನು ರೋಗಿಗಳು ಅಂತ ಹೇಳುವುದಿಲ್ಲ, ಅವರನ್ನು ನಾವು ಸಾಧಕರು ಅಂತೇಳಿ ಹೇಳುತ್ತೇವೆ. ಹಾಗೆ ಆದ್ದರಿಂದ ಚಿಕಿತ್ಸೆ ಅಂತೇಳಿ ಹೇಳುವಂಥದ್ದು ರೋಗ ಬರುವ ತನಕ ಕಾಯಬಾರ್ದು. ಯೋಗ ನಮ್ಮ ಜೀವನ ಕ್ರಮ ಆಗಬೇಕು. ಹಾಗೆ ಈಗ ಸಣ್ಣ ಸಣ್ಣ ಪ್ರಾಯದಲ್ಲಿ ಬೇರೆ ಬೇರೆ ಥರದ ಹೃದಯಾಘಾತಗಳನ್ನು ನೀವು ನೋಡ್ಬೋದು, ಅಥವಾ ಮಧುಮೇಹವನ್ನು ನೀವು ನೋಡ್ಬೋದು, ಅಥವಾ ಕೆಲವೊಮ್ಮೆ ಸಾವು ಕೂಡ ಸಂಭವಿಸುವಂಥದ್ದು ಇದೆ, ಈಗ ಇದೆ. ಅದಕ್ಕೆ ನಮ್ಮ ಜೀವನ ಶೈಲಿಯನ್ನು ನಾವು ಬದಲಾಯಿಸುವಂಥದ್ದೇ ಮುಖ್ಯ ಕ್ರಮ. ಆ ಯೋಗ ಅಂತ ಹೇಳುವಂಥದ್ದು ಅದರಲ್ಲಿ ಮುಖ್ಯ. ಅದರಲ್ಲಿ ಯೋಗದಲ್ಲಿಯೂ ಕೂಡ ನಾವು ಅಷ್ಟಾಂಗ ಯೋಗಗಳನ್ನು ಹೇಳ್ತೇವೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಂತ 8 ವಿಧಗಳಿದ್ದಾವೆ. ಸಾಮಾನ್ಯವಾಗಿ ನಾವು ಯೋಗ ಅಂತ ಹೇಳಿದರೆ ಅದೊಂದು ಆಸನ ಅಂತ ತಿಳ್ಕೊಳ್ತೇವೆ. ಆದರೆ ಅದು ಆಸನ ಮೂರನೇ ಒಂದು ಹಂತ ಯೋಗದಲ್ಲಿ. ಅದರ ಮೂಲವಾಗಿ, ಅದರ ಅಡಿಪಾಯವಾಗಿರುವಂಥದ್ದು ಯಮ ನಿಯಮ. ಯಮ ನಿಯಮ ಅಂದರೆ ಏನಂತ ಹೇಳಿದರೆ ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಯಮಾಹ ಅಂಥೇಳಿ ಹೇಳುವಂಥದ್ದು. ಅಂತೇಳಿದರೆ ಟೈಮ್ ಟೆಸ್ಟೆಡ್ ಟ್ರುತ್ ಅಂತೇಳಿ ಹೇಳ್ತೇವೆ ನಾವು ಅದನ್ನು, ಸಾರ್ವಭೌಮ ಮಹಾವ್ರತಂ ಅಂಥೇಳಿ. ಅದು ಕಾಲಾತೀತವಾದ್ದು. ಅಂತಹ ಒಂದು ಕ್ರಮ ನಾವು ಫಾಲೋ ಮಾಡಿದೆವು ಅಂತಾದರೆ ನಮಗೆ ಮಾತ್ರ ಅಲ್ಲ, ಇಲ್ಲಿ ಜಗತ್ತಿಗೆ ಕ್ಷೇಮ ಅಂತ ಹೇಳುವಂಥ ಒಂದು ಭಾವನೆ ಯಮದಲ್ಲಿ. ನಿಯಮದಲ್ಲಿ ನಾವು ಶೌಚ, ಸಂತೋಷ, ತಪಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ ಅಂತೇಳಿ ಹೇಳುವಂಥದ್ದು. ಅಂದರೆ ನಮಗೆ ನಾವು ನಿಯಮವನ್ನು ನಾವು ಹಾಕೊಳ್ಳುವಂಥದ್ದು, ಹೇಗಿರಬೇಕು, ನಾವು ಎಷ್ಟು ಶುಚಿಯಲ್ಲಿರಬೇಕು, ಎಷ್ಟು ಸಂತೋಷವಾಗಿರಬೇಕು ಅಂತ ಹೇಳುವಂಥದ್ದು ನಮಗೆ ನಾವು ನಿಯಮವನ್ನು ಹಾಕಿಕೊಳ್ಳುವಂಥದ್ದು. ಇಲ್ಲ ಅಂತ ಹೇಳಿದರೆ ನಮ್ಮ ಒಬ್ಬರು ಗುರುಗಳು ಹೇಳ್ತಾಯಿದ್ರು, ಅವರು ಹೇಳ್ತಾಯಿದ್ರು, ಈಗಿನ ಕಾಲದಲ್ಲಿ ಮಕ್ಕಳಿಗೆ ಯಾಕೆ ಅವರನ್ನು ಕಂಟ್ರೋಲ್ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿದರೆ ಅವರಿಗೆ ನಿಯಮವನ್ನು ಹೇಳಿಕೊಡುವುದಿಲ್ಲ ಅಂತ. ಅವರಿಗೆ ಏನು ಮನಸ್ಸಿಗೆ ಬರ್ತದೋ ಅದನ್ನು ಹೇಳುವಂಥ ಅವಕಾಶ, ಅದೇ ಅಲ್ಲದೆ ಏನು ಬೇಕೋ ಅದನ್ನು ತಿನ್ನುವಂಥ ಅವಕಾಶ. ಹಾಗೆ ಬಾಯಿಯ ಮೂಲಕ ಹೊರಗೆ ಬರುವಂಥದ್ರಲ್ಲೂ ಕಂಟ್ರೋಲ್ ಇಲ್ಲ, ಬಾಯಿಯ ಮೂಲಕ ಒಳಗೆ ಹೋಗೋದ್ರಲ್ಲೂ ಕಂಟ್ರೋಲ್ ಇಲ್ಲ ಅಂತ ಹೇಳುವ ಒಂದು ಇದು ಪರಿಸರವನ್ನು ನಾವು ಅವರಿಗೆ ಕಲ್ಪಿಸಿಕೊಟ್ಟ ಮೇಲೆ ಮತ್ತು ಅವರು ಹೇಗೆ ನಿಯಮಕ್ಕೆ, ರೀತಿ ನಿಯಮಕ್ಕೆ ಒಳಗಾಗುವುದು? ಸಣ್ಣ ಪ್ರಾಯದಲ್ಲಿಯೇ ಅವರಿಗೆ ನಾವು ಇಂತಿಂಥ ರೀತಿ, ನೀವು ಬೆಳಿಗ್ಗೆ ಇಷ್ಟೊತ್ತಿಗೆ ಏಳಬೇಕು, ಇಂಥದ್ದನ್ನು ತಿನ್ನಬೇಕು, ಹೀಗಿರಬೇಕು, ಇಂಥದ್ದನ್ನು ಮಾತಾಡಬಾರ್ದು, ಇಂಥದ್ದನ್ನು ನಾವು ಮನಸ್ಸಿಗೆ ತಗೊಳ್ಬಾರ್ದು, ಕೆಟ್ಟ ಚಟುವಟಿಕೆಯಲ್ಲಿ ನಾವು ತೊಡಗಬಾರ್ದು ಅಂತ ಸಣ್ಣ ಪ್ರಾಯದಲ್ಲೇ ಹೇಳಬೇಕು ಅವರಿಗೆ. ಆಗ ಮಾತ್ರ ಅವರ ಜೀವನ ಕ್ರಮ ಸುಲಲಿತವಾಗಿ, ನಿರೋಗಿಯಾಗಿ, ಆರೋಗ್ಯದ ಸಮಸ್ಯೆ ಇಲ್ಲದೆ ನಡೆಯಬಹುದು. ಜೀವನ ಕ್ರಮದ ಮೂಲಕ ಜೀವನದ ಕೊನೆಯ ಹಂತ ಇರ್ತದೆ. ಯಾವಾಗಲೂ ಕೊನೆಯ ಹಂತ ಸರಿಯಾಗಿರಬೇಕು ಅಂತಾದರೆ ಜೀವನ ಕ್ರಮ ಸರಿಯಾಗಿರಬೇಕು. ಅದು ಯೋಗ ನಮಗೆ ಕಲಿಸಿಕೊಡ್ತದೆ. ಈ ಸರ್ತಿಯ ಧ್ಯೇಯ ವಾಕ್ಯವೂ ಹಾಗೆಯೇ, one earth and one health ಅಂತ. ನಮಗಿರುವಂಥದ್ದು ಒಂದು ಭೂಮಿ, ಆ ಭೂಮಿಯ ಆರೋಗ್ಯದ ಜೊತೆಗೆ ನಮ್ಮ ಆರೋಗ್ಯ ಸಮ್ಮಿಳಿತ ಆಗಿದೆ. ಯಾವಾಗ ನಾವು ಭೂಮಿಯ ಬಗ್ಗೆ ಕಾಳಜಿ ವಹಿಸುವುದಿಲ್ವೋ, ಭೂಮಿ ತಾಯಿ ನಮ್ಮ ಆರೋಗ್ಯದ ಬಗ್ಗೆ ಹೇಗೆ ಕಾಳಜಿ ವಹಿಸ್ತಾಳೆ? ಪ್ರತಿಯೊಂದು ನಾವು ಮಾತ್ರ ಜೀವಿಗಳಲ್ಲಲ್ಲ, ಭೂಮಿ ತಾಯಿಗೆ ಜೀವರಾಶಿ ಜಾಸ್ತಿ.
ಅಲ್ವಾ? ಪ್ರತಿಯೊಂದು ಜೀವವೂ ಕೂಡ ಭೂಮಿಯಿಂದಲೇ ಹುಟ್ಟಿರುವಂಥದ್ದು ಮತ್ತು ಭೂಮಿಗೆ ಸೇರುವಂಥದ್ದು. ಹಾಗಾಗಿ ಆಕೆ ತಾಯಿ, ಆಕೆಯ ಬಗ್ಗೆ ನಾವು ಕಾಳಜಿ ವಹಿಸಲಿಲ್ಲ ಅಂತಾದರೆ ನಮ್ಮ ಆರೋಗ್ಯ ಸಹಜವಾಗಿ ಇರುವಂಥದ್ದು ಹೇಗೆ? ನಮ್ಮ ಒಳಗಿನ ಆರೋಗ್ಯ ಅಂದರೆ ನಮ್ಮ ದೇಹದ ಆರೋಗ್ಯ ಅಥವಾ ದೇಹದ ಒಳಗಿನ ಆರೋಗ್ಯ, ಮನಸ್ಸಿನ ಆರೋಗ್ಯ ಸರಿ ಇದ್ದರೆ ನಮ್ಮ ಹೊರಗಿನ ಆರೋಗ್ಯ, ಪರಿಸರದ ಆರೋಗ್ಯವನ್ನು ನಾವು ಸರಿಯಾಗಿ ಕಾಪಾಡಿಕೊಳ್ತೇವೆ. ಆ ಒಂದು ಜವಾಬ್ದಾರಿಯನ್ನು ಪ್ರತಿಯೊಬ್ಬರಲ್ಲೂ ಮೂಡಿಸಬೇಕು ಅಂಥೇಳಿ ಈ ಸಾರಿ 2025ರಲ್ಲಿ One Earth and One Health ಅಂತ ಹೇಳುವಂಥದ್ದನ್ನು ಧ್ಯೇಯವಾಕ್ಯವಾಗಿ ಯೋಗ ದಿನಾಚರಣೆಯಲ್ಲಿ ತಗೊಂಡಿದ್ದಾರೆ. ಇದರ ಮೂಲಕ ಪ್ರತಿಯೊಬ್ಬನಲ್ಲಿಯೂ ಕೂಡ ನನ್ನ ಆರೋಗ್ಯ ಹಾಗೂ ನನ್ನ ಜೊತೆಗೆ ಇರುವಂತಹ ಪರಿಸರದ ಆರೋಗ್ಯ ನನ್ನ ಜವಾಬ್ದಾರಿ ಅಂತ ಹೇಳುವಂತಹ ಒಂದು ಕಾಳಜಿ ಮೂಡಿಸುವಂಥ ಒಂದು ಪ್ರಯತ್ನ ಈ ಧ್ಯೇಯವಾಕ್ಯದೊಂದಿಗೆ ಆಗಿದೆ ಅಂತ ನನ್ನ ಅನಿಸಿಕೆ.
ಯೋಗ ಎನ್ನುವಂಥದ್ದು ಭಾರತೀಯ ಸಂಸ್ಕೃತಿಯ ಒಂದು ಅವಿಭಾಜ್ಯ ಅಂಗ ಆಗಿದೆ. ಇವತ್ತು ನಾವು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸ್ತಾ ಇದ್ದೇವೆ. ಈ ಅಂತಾರಾಷ್ಟ್ರೀಯ ಯೋಗ ದಿನವಾದ ಇಂದು ನೀವು ಯುವಜನ ಮತ್ತು ಯುವ ಪೀಳಿಗೆಗೆ ಯಾವ ರೀತಿಯ ಸಂದೇಶವನ್ನು ಕೊಡ್ತೀರಿ ಅನ್ನುವಂಥದ್ದು?
ಯಾವಾಗಲೂ ಯೋಗದ ಒಂದು ಪ್ರಾಕ್ಟೀಸಿಗೆ, ಅದರ ಅಭ್ಯಾಸಕ್ಕೆ ಇಂತಹ ಒಂದು ಪ್ರಾಯ ಅಂಥೇಳಿ ಇಲ್ಲ. ಆ ಬಾಲವೃದ್ಧರಾಗಿ ಯಾರೂ ಕೂಡ ಯೋಗವನ್ನು ಮಾಡ್ಬೋದು. ನಿಮಗೆ ಯೋಗ ಪ್ರಾರಂಭ ಮಾಡುವಂಥದ್ದು ಇಂಥ ಸಮಯದಲ್ಲೇ ಮಾಡಬೇಕಿತ್ತು ಅಂತ ಹೇಳುವಂಥ ಒಂದು ತಪ್ಪು ನಿರ್ಧಾರ ನಾವು ಬರಬಾರ್ದು. ಯಾವ ಸಮಯದಲ್ಲಿಯೂ ಕೂಡ ನಾವು ಯೋಗ ಮಾಡುವಂತಹ ನಿರ್ಧಾರವನ್ನು ಕೈಗೊಳ್ಬೋದು. ಹಾಗಾಗಿ ಆಬಾಲ ವೃದ್ಧರಾಗಿ ಯೋಗವನ್ನು ಮಾಡ್ಬೋದು. ಆದರೆ ಸಣ್ಣ ಪ್ರಾಯದಲ್ಲಿ ನಾವು ಮಕ್ಕಳಿಗೆ ಯೋಗವನ್ನು ಹೇಳಿಕೊಟ್ರೆ ಅವರಿಗೆ ಅವರ ಇಮೋಷನ್ಸ್ ಏನಿದ್ದಾವೆ, ಅದರ ಭಾವನೆಗಳೇನಿದ್ದಾವೆ, ಅವುಗಳ ಮೇಲೆ ಒಂದು ಹತೋಟಿಯನ್ನು ನಾವು ತರಲಿಕ್ಕೆ ಸಾಧ್ಯ ಆದರೆ ಅವರ ಮನಸ್ಸಿನ ಮೇಲೆ ಒಂದು ಸತ್ಪರಿಣಾಮವನ್ನು ಉಂಟು ಮಾಡುವಂತಹ ಒಂದು ಅವಕಾಶ ಯೋಗದ ಮೂಲಕ ಆಗುದು ಅಂತಿದ್ರೆ ಅವರು ಸತ್ಪ್ರಜೆಗಳಾಗಿ ಬದುಕ್ತಾರೆ. ಅವರು ರೀತಿ ನಿಯಮಗಳನ್ನು ಮೀರುವುದಿಲ್ಲ. ಈಗ ಏನಾಗಿದೆ ಅಂತ ಹೇಳಿದರೆ, ಅವ ತಪ್ಪು ಮಾಡಿದ ಅಂತ ಹೇಳಿದರೆ ಅವನ ತಪ್ಪನ್ನು ನಾವು ಗಮನಿಸಿಯೂ ಕೂಡ ನಾವು ಮಾಡಬಾರ್ದು ಅಂತ ಯೋಚನೆ ಮಾಡೋದಿಲ್ಲ. ನಾನು ನಾಳೆ ತಪ್ಪು ಮಾಡ್ತೇನೆ, ಅಂಥದ್ದೇ ತಪ್ಪನ್ನು ನಾನು ಇನ್ನೊಮ್ಮೆ ಮಾಡ್ತೇನೆ, ನಾಳೆ ಮಾಡ್ತೇನೆ ಅಂತ ಹೇಳೋ ಭಾವನೆ ನಮ್ಮಲ್ಲಿ. ತಪ್ಪು ಮಾಡಿದವರನ್ನು ಸರಿ ಮಾಡಲಿಕ್ಕೆ ಯಾರೂ ಹೋಗುವುದಿಲ್ಲ. ಅದು ಅಲ್ಲದೆ ಮತ್ತೊಂದು ವಿಪರೀತ ಪರಿಣಾಮ ಏನಂತ ಹೇಳಿದರೆ, ತಪ್ಪು ಮಾಡಿದವನೇ ಸರಿ ಅಂತ ಹೇಳುವಂಥ ಒಂದು ಭಾವನೆಯನ್ನು ಒಂದು ಹುಟ್ಟಿಸುವಂಥದ್ದು. ಆ ಥರ ಎಲ್ಲ ದುಷ್ಪರಿಣಾಮ ಸಮಾಜದ ಮೇಲೆಯೂ ಕೂಡ ಆಗ್ತಾ ಇದೆ. ಆದ್ದರಿಂದ ಈ ಯುವಜನತೆ ಮುಖ್ಯವಾಗಿ ಅವರು ಅವರ ಪೀರ್ ಗ್ರೂಪ್, ಅವರ ಜೊತೆಗಿರುವವರು ಯಾರಿರ್ತಾರೆ, ಸಹಪಾಠಿಗಳು ಯಾರಿರ್ತಾರೆ, ಅವರ ಮಾತುಕತೆ, ಅವರ ನಡತೆಯನ್ನು ಅವರು ಫಾಲೋ ಮಾಡುವಂಥದ್ದು ಜಾಸ್ತಿ. ಅದು ಅಲ್ಲದೆ ಈಗ ರೋಲ್ ಮಾಡೆಲ್ ಅಂತೇಳಿ ಒಬ್ಬರು ಮಾದರಿ ನಾಯಕ ಅಂತೇಳಿದರೆ ಅವರು ಫಿಲ್ಮಿನಲ್ಲಿರ್ಬೋದು ಅಥವಾ ಬೇರೆ ಇಂಡಸ್ಟ್ರಿಯಲ್ಲಿರ್ಬೋದು, ಮಾದರಿ ನಾಯಕನನ್ನು ಅವರು ಒಪ್ಪಿಕೊಳ್ಳುವಂಥದ್ದು ಜಾಸ್ತಿ. ಆದ್ದರಿಂದ ನಾವು ಅವರಿಗೆ ಒಂದು ಮಾದರಿಯನ್ನು ನಾವು ಕ್ರಿಯೇಟ್ ಮಾಡಬೇಕು. ಆ ಮಾದರಿಯನ್ನು ನಾವು ಕ್ರಿಯೇಟ್ ಮಾಡಬೇಕಾದ್ರೆ ನಮ್ಮ ಜೀವನ ಕ್ರಮ ಸರಿಯಾಗಿರಬೇಕು. ನಮ್ಮ ಜೀವನ ಕ್ರಮ ಸರಿ ಇದ್ದರೆ ಅವರ ಜೀವನ ಕ್ರಮ ಸರಿಯಾಗ್ತದೆ. ಆಗ ಏನಾಗ್ತದೆ ಅಂತ ಹೇಳಿದರೆ ಯುವಕರು ಮತ್ತು ಸಣ್ಣ ಪ್ರಾಯದ ಹುಡುಗರು ಈ ವ್ಯಸನಿಗಳಾಗುವುದು ತಪ್ತದೆ, ದುಶ್ಚಟಕ್ಕೆ ಒಳಗಾಗುವಂಥದ್ದು ತಪ್ತದೆ. ಅದು ಅಲ್ಲದೆ ಒತ್ತಡವನ್ನು ನಿಭಾಯಿಸಲಿಕ್ಕೆ ಅವರು ಕಲಿತಾರೆ. ತಮ್ಮ ಕರ್ಮ ಯೋಗದಲ್ಲಿ ಒಂದು ಡೆಫಿನೇಷನ್ ಏನಂತ ಹೇಳಿದರೆ ಯೋಗ ಕರ್ಮಸು ಕೌಶಲಂ ಅಂತ. ಆ ಏನು ಕೆಲಸ ಮಾಡ್ತಾರೆ ಅದರಲ್ಲಿ ಕೌಶಲ್ಯತೆಯನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಈಗಾಗಲೇ ಹೇಳಿದ ಹಾಗೆ ಭಾವನೆಗಳ ತೀವ್ರತೆಯನ್ನು ತಡೀಲಿಕ್ಕೆ ಸಾಧ್ಯ ಆಗ್ತದೆ. ಸಮತ್ವಂ ಯೋಗ ಉಚ್ಯತೆ ಅಂತೇಳಿ ಹೇಳ್ತಾರೆ. ಅಂದರೆ ಸುಖವಾಗಿರಲಿ ದುಃಖವಾಗಿರಲಿ ಆತ ಒಂದೇ ರೀತಿಯಲ್ಲಿ ತನ್ನ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಂಡು ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅಂತಹ ಒಂದು ಕ್ರಮವನ್ನು ಆತ ರೂಢಿಸಬೇಕು ಅಂತಾದರೆ ಸಣ್ಣ ಪ್ರಾಯದಲ್ಲೇ ಆತನಿಗೆ ಅಂತಹ ಶಿಕ್ಷಣ ಕ್ರಮ ಬೇಕು. ನಾವು ಏನು ಮಾಡ್ತೇವೆ, ಸಣ್ಣದರಲ್ಲಿ ಸಣ್ಣವರು ಅಂತಾಯಿತು, ಆನಂತರ ದೊಡ್ಡವರಾಗುವಾಗ ಅವರನ್ನು ಪ್ರತಿಯೊಂದು ರೀತಿಯಲ್ಲೂ ಒಂದು ಪ್ರೊಟೆಕ್ಟ್ ಮಾಡಿದ ಹಾಗೆ ನಡೆಸ್ತಾ ಹೋಗ್ತೇವೆ. ಹಾಗಲ್ಲ, ಅವರಿಗೆ ಜೀವನ ಅನುಭವ ಬೇಕು, ಕಷ್ಟಗಳ ಅನುಭವ ಬೇಕು. ಒಂದು ಮಗು ಹೇಳಿತಂತೆ, ಹಾಲು ಎಲ್ಲಿಂದ ಬರ್ತದೆ ಅಂತ ಹೇಳಿದರೆ ಅದು ಆ ಅಂಗಡಿಯಿಂದ ಬರ್ತದೆ ಅಂತ. ಹಾಗಾಗಬಾರ್ದು. ಜೀವನದಲ್ಲಿ ಪ್ರತಿಯೊಂದು ಜೀವಿಗಳ ಪ್ರಾಮುಖ್ಯತೆ ಏನು, ಅವುಗಳು ಮತ್ತು ನಮಗಿರಬೇಕಾದ ಒಂದು ಸಂಬಂಧ ಹೇಗಿರಬೇಕು, ಇದರಿಂದ ನಾವು ಕಲಿಯುವುದೇನಂತ ಹೇಳಿದ್ರೆ ಪರಿಸರಕ್ಕೆ ಹಾನಿಯಾಗದ ಹಾಗೆ ನಾವು ಹೇಗೆ ಬದುಕಬಹುದು, ನಮ್ಮ ಆರೋಗ್ಯವನ್ನು ಹಾಗೆ ಪರಿಸರದ ಆರೋಗ್ಯವನ್ನು ಅಷ್ಟೇ ಜವಾಬ್ದಾರಿಯುತವಾಗಿ ನಾವು ಹೇಗೆ ಮುಂದುವರಿಸಿಕೊಂಡು ಹೋಗ್ಬೋದು ಅಂತ ಹೇಳುವಂಥದ್ದನ್ನು ನಾವು ಕಲ್ತ್ಕೊಳ್ಬೇಕು. ಅದು ಸಣ್ಣ ಪ್ರಾಯದಲ್ಲಿ ಆದರೆ ಅದೊಂದು ಅಡಿಪಾಯ. ಸಣ್ಣ ಭದ್ರ ಬುನಾದಿಯಲ್ಲಿ ಯಮ ನಿಯಮ ಬಂತು ಅಂತಾದರೆ ಆತ ಮತ್ತೆ ಬೇರೆ ಕಡೆಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪ್ರತಿಯೊಂದು ಮಗುವು ಕೂಡ ಸತ್ಪ್ರಜೆಯಾಗಿ ಬೆಳಿಬೇಕು, ಯಮ ನಿಯಮದ ಭದ್ರ ಬುನಾದಿಯಲ್ಲೇ ಬೆಳಿಬೇಕು ಅಂತಾದರೆ ಯೋಗ ಸಣ್ಣ ಪ್ರಾಯದಲ್ಲಿ ಬೇಕಾಗ್ತದೆ.